ಓಂ ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ತಿಲಕ್, ಎನ್ನ ಊರು ಪದ್ರೆಂಗಿ ಎಡಪದವು. ಯಾನ್ ರೋಸಾ ಮಿಸ್ತಿಕ ಕಿನ್ನಿಕಂಬ್ಳ ಶಾಲೆಡ್ ಎಡ್ಮನೆಯ ತರಗತಿಡ್ ಓದೊಂದುಲ್ಲೆ. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರೊಣೆ, ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರೊಣೆ, ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ. ಕಟೀಲುದ ಅಪ್ಪೆ ಶ್ರೀ ಭ್ರಮರಾಂಬಿಕೆ, ಕಟೀಲುದ ಅಪ್ಪೆ ಶ್ರೀ ಭ್ರಮರಾಂಬಿಕೆ, ತುಳುನಾಡ ಕಾರ್ಣಿಕದ ಜಗದಂಬಿಕೆ, ತುಳುನಾಡ ಕಾರ್ಣಿಕದ ಜಗದಂಬಿಕೆ. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರುಣೆ, ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ, ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ. ಅಪ್ಪೆ ಇರೆನ ಕಣ್ಣ ನಿಲಿಕೆ ಹೊರತು ಓಡು, ಭಕ್ತಿದ ಪೂಜೆನ ಸಂದಾವೋಡು. ಅಪ್ಪೆ ಇರೆನ ಕಣ್ಣ ನಿಲಿಕೆ ಹೊರತು ಓಡು, ಭಕ್ತಿದ ಪೂಜೆನ ಸಂದಾವೋಡು. ನಂದಿನಿ ತುದೆ ನೀರು ನಮ ಮೀವೋಡು, ನಮ್ಮ ಮಲ್ತಿ ಪಾಪೊಲೆನ ಮಾಜಾವೋಡು, ನಮ್ಮ ಮಲ್ತಿ ಪಾಪೊಲೆನ ಮಾಜಾವೋಡು. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರುಣೆ, ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೊಡೆ, ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೊಡೆ. ಸಾರ ಸಾರ ಭಕ್ತರೇನ ಉಡಲ ದುನಿಪು, ಅಪ್ಪೆ ಪೂತ ಪೂಜೆ ಸಂದೈತ ಹಿರೆ ಪಾದಗೋ. ಸಾರ ಸಾರ ಭಕ್ತರೇನ ಉಡಲ ದುನಿಪು, ಅಪ್ಪೆ ಪೂತ ಪೂಜೆ ಸಂದೈತ ಹಿರೆ ಪಾದಗೋ. ಬರ್ಪಿನ ಕಷ್ಟೊಲೇನ ದೂರ ಮಲ್ತದ ಬೊಲ್ಪೂನು ಬೆಲಗಾಲೆ ಜಗದೀಶ್ವರಿ, ಬೊಲ್ಪೂನು ಬೆಲಗಾಲೆ ಜಗದೀಶ್ವರಿ. ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರುಣೆ, ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ ಮೈ ನಿಲಿಕೆ ಮಲ್ಲಿಗೆದ ಅಲಂಕಾರಣೆ ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ ಕಣ್ಣ ನಿಲಿಕೆ ಭಯ ಭಕ್ತಿ ಸನ್ನಿಧಾನೋಡೆ.
ಈ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ, ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ಬೆಲ್ ಬಟನ್ ಒತ್ತಿರಿ.